ಹಾಯ್ ಹಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ ಸ್ನೇಹಿತರೆ, ಇವತ್ತು ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದೇನೆ, ಅಕ್ಬರ್ನಿಗೆ ಸಿಂಹ ಸ್ವಪ್ನವಾಗಿದ್ದಂಥ ರಾಣಿ, ಅಹಮದ್ನಗರದ ಪ್ರಸಿದ್ಧ ರಾಣಿ ಅಂತಲೇ ಪ್ರಸಿದ್ಧಿ ಚಾಂದ್ ಬೀಬಿ ಬಗ್ಗೆ ಇವತ್ತು ನಾವು ಅದ್ಭುತವಾದಂಥ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ದಕ್ಷಿಣ ಭಾರತದ ಮಧ್ಯಕಾಲೀನ ಭಾರತ ಇತಿಹಾಸದಲ್ಲಿ ಉತ್ತರ ಭಾರತದಲ್ಲಿ ಅಕ್ಬರ್ ಪ್ರಬಲನಾಗಿದ್ದರೂ ಕೂಡ ಅವನಿಗೆ ಇಬ್ಬರು ರಾಣಿಯರು ಮಾತ್ರ ಬಹಳಷ್ಟು ತಲೆನೋವಾಗಿದ್ದಂತೂ ಸತ್ಯ. ಹಾಗೆ ಅದ್ಭುತವಾಗಿರ್ತಕ್ಕಂಥ ಹೋರಾಟದ ಒಂದು ಛಾಯೆಯನ್ನು ತೋರಿಸಿದವಳೆ ಅಹಮದ್ನಗರದ ಪ್ರಸಿದ್ಧ ರಾಣಿ ಚಾಂದ್ ಬೀಬಿ. ಸೊ ಚಾಂದ್ ಬೀಬಿ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಕೊಡ್ತೀನಿ. ಸ್ಫೂರ್ತಿ ಅಕಾಡೆಮಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಕಾಣ್ತಾ ಇರುವಂಥ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಅದ್ಭುತವಾದಂಥ ಧನ ಸಹಾಯದ ಒಂದು ಅವಕಾಶ ನಿಮಗೆ ಸಿಗತ್ತೆ. ಹಾಗೆ ಸಿಗೋದ್ರ ಮೂಲಕ ನಮ್ಮ ಈ ಸ್ಫೂರ್ತಿ ಅಕಾಡೆಮಿಯನ್ನು ಹೈಯೆಸ್ಟ್ ಡಿಜಿಟಲೈಸ್ ಮಾಡೋದಕ್ಕೆ ನಿಮ್ಮ ಸಹಾಯ ಅಗತ್ಯ ಇದೆ ಅಂಥೇಳಿ ಹೇಳ್ಕೊಳ್ತೀನಿ. ಬನ್ನಿ, ನಮ್ಮ ಇವತ್ತಿನ ಚಾಂದ್ ಬೀಬಿ ಅವರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಬಯೋಗ್ರಫಿಯನ್ನು ನಿಮಗೋಸ್ಕರ ಕೊಡ್ತೀನಿ. ನಿಮಗೆ ಗೊತ್ತಿರಲಿ, ಸಾವಿರದ ಐನೂರ ಐವತ್ತರ ವೇಳೆಗೆ ನಮ್ಮಲ್ಲಿ ಅಹಮದ್ನಗರದ ಒಂದನೇ ಹುಸೇನ್ ನಿಜಾಮ್ ಶಾನ ಮಗಳಾಗಿ ಜನಿಸ್ತಾರೆ. ಅವತ್ತಿನ ಕಾಲಕ್ಕೆ ಬಹಳ ಅದ್ಭುತವಾದಂಥ ಹೋರಾಟಗಾರ್ತಿ ಅಂತಲೇ ಪ್ರಸಿದ್ಧಿ. ಮುಂದೆ ಚಾಂದ್ ಬೀಬಿಯವರು ಬಿಜಾಪುರ ಸುಲ್ತಾನರ ಒಂದನೇ ಅಲಿ ಆದಿಲ್ ಶಾ ಅವರನ್ನ ಮದುವೆ ಆಗ್ತಾರೆ. ನೆನ್ಪಿಟ್ಕೊಳ್ಳಿ, ಒಂದು ಕಡೆ ಅಹಮದ್ನಗರದಲ್ಲಿ ನಿಜಾಮ್ ಶಾಹಿಗಳು ಆಳ್ವಿಕೆ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಬಿಜಾಪುರದ ಸುಲ್ತಾನರಲ್ಲೂ ಕೂಡ ಅಲಿ ಆದಿಲ್ ಶಾನ ಅಧಿಕಾರಗಳು. ಹಾಗಾಗಿ ಆದಿಲ್ ಶಾಹಿಗಳು ಬಿಜಾಪುರದಲ್ಲಿ ಆಳ್ತಾ ಇದ್ರೆ, ಅಹಮದ್ನಗರದಲ್ಲಿ ನಿಜಾಮ್ ಶಾಹಿಗಳು ಅಧಿಕಾರ ಮಾಡ್ತಾ ಇದ್ರು. ಇಷ್ಟೊಂದು ಉತ್ತಮವಾಗಿರ್ತಕ್ಕಂಥ ಆಡಳಿತ ವ್ಯವಸ್ಥೆಯನ್ನು ಹೊಂದಿದ್ದಂತಹ ಚಾಂದ್ ಬೀಬಿ ಮತ್ತು ಒಂದನೇ ಅಲಿ ಆದಿಲ್ ಶಾ ನಡುವೆ ವಿವಾಹವಾದಾಗ ಅಹಮದ್ನಗರ ಮತ್ತು ಬಿಜಾಪುರ ದಕ್ಷಿಣ ಭಾರತದ ಐದು ಶಾಹಿ ವಂಶಸ್ಥರಲ್ಲಿ ಬಹಳಷ್ಟು ಪ್ರಬಲವಾದಂತಹ ಒಂದು ರಾಜಮನೆತನಗಳಾಗಿ ಹುಟ್ಟೋದಕ್ಕೆ ಸ್ಟಾರ್ಟ್ ಆಯಿತು. ಯಾವಾಗ ಅಲಿ ಆದಿಲ್ ಶಾನ ಜೀವನ ಹೀಗೆ ಮುಂದುವರಿಯೋ ಸಂದರ್ಭದಲ್ಲಿ ಸಾವಿರದ ಐನೂರ ಎಂಬತ್ತರ ವೇಳೆಗೆ ಮರಣವಾಗುತ್ತೆ. ಹಾಗೆ ಮರಣವಾದ ನಂತರ ಅವನ ಒಂಬತ್ತು ವರ್ಷದ ಸೋದರಳಿಯ ಎರಡನೇ ಇಬ್ರಾಹಿಂ ಆದಿಲ್ ಶಾನನ್ನ ಆಡಳಿತಗಾರ ಅಂಥೇಳಿ ಘೋಷಣೆ ಮಾಡ್ತಾರೆ. ಇವನನ್ನ ಘೋಷಣೆ ಮಾಡಿದ್ದು ಕೂಡ ಯಾವುದೇ ರೀತಿಯಾದಂಥ ಪ್ರತಿರೋಧವನ್ನ ತೋರದೆ ಅವತ್ತಿನ ಕಾಲಕ್ಕೆ ಚಾಂದ್ ಬೀಬಿ ಒಪ್ಕೊಂಡಿದ್ಲು. ಇನ್ನೂ ಹೇಳಬೇಕು ಅಂತಂದ್ರೆ, ಇದೇ ಇಬ್ರಾಹಿಂ ಆದಿಲ್ ಶಾನನ್ನ ಅಂದರೆ ಕೇವಲ ಒಂಬತ್ತು ವರ್ಷದವನಾಗಿದ್ದರಿಂದಾಗಿ ಅವನ ರಾಜಪ್ರತಿನಿಧಿಯಾಗಿ ಕಮಲ್ ಖಾನ್ನನ್ನ ನೇಮಕ ಮಾಡಿದ್ರು.
ಈ ಕಮಲ್ ಖಾನ್ ಪ್ರಬಲನಾದ ಆಡಳಿತಗಾರ. ಅಲಿ ಆದಿಲ್ ಶಾಹನ ಕಾಲಕ್ಕೆ ಇವನು ಒಳ್ಳೆಯವನೇ. ಇವನನ್ನ ಡೆಕ್ಕನ್ ಜನರಲ್ನ ರಾಜಪ್ರತಿನಿಧಿಯಾಗಿ ಅಧಿಕಾರ ವಹಿಸ್ಕೊಂಡ ಮೇಲೆ ಇವನಿಗೆ ಅನ್ನಿಸ್ತು ಕಮಲ್ ಖಾನ್ ತಾನೇ ರಾಜನಾಗಬೇಕು ಅನ್ನುವಂಥ ಒಂದು ಹಂಬಲ. ಕೇವಲ ರಾಜಪ್ರತಿನಿಧಿಯಾಗಿ ಎಷ್ಟು ವರ್ಷ ಆಳ್ವಿಕೆ ಮಾಡೋದು, ಸಂಪೂರ್ಣವಾಗಿ ಸೇನೆ ನನ್ನ ಕೈಲಿದೆ, ಏನಾದರೂ ಮಾಡಿ ಅಧಿಕಾರ ಪಡ್ಕೊಳ್ಳೇಬೇಕು ಅನ್ನೋ ಆಸೆ. ಹಾಗಾಗಿ ಕಮಲ್ ಖಾನ್ ಚಾಂದ್ ಬೀಬಿಗೆ ಅಗೌರವ ತೋರಿಸ್ಬಿಟ್ಟು ಆ ಸಿಂಹಾಸನವನ್ನು ಕಸಿದುಕೊಳ್ಳಿಕ್ಕೆ ಒಂದು ಮಹತ್ವಾಕಾಂಕ್ಷೆಯಾದಂಥ ಯೋಜನೆಯನ್ನು ಮಾಡಿ ಈಗ ಮೋಸ ಮಾಡೋದಕ್ಕೆ ಆತ ರೆಡಿಯಾಗಿದ್ದ. ಆದರೆ ಚಾಂದ್ ಬೀಬಿ ಕೇಳಬೇಕಲ್ಲ, ಚಾಂದ್ ಬೀಬಿ ಕೂಡ ಅಷ್ಟೇ ಚಾಕಚಕ್ಯತೆಯ ಹೆಣ್ಣು ಮಗಳವಳು. ಹಾಗಾಗಿ ಕಮಲ್ ಖಾನ್ ವಿರುದ್ಧ ಮತ್ತೊಬ್ಬ ಸೇನಾಧಿಪತಿ ಹಾಜಿ ಕ್ವಿಶ್ಚರ್ ಖಾನ್ನನ್ನು ಅವಳು ನೇಮಕ ಮಾಡ್ತಾಳೆ. ಕಮಲ್ ಖಾನ್ನನ್ನು ಅಧಿಕಾರದಿಂದ ಕೆಳಗಿಳಿಸ್ಬಿಟ್ಟು ಆ ಸ್ಥಾನಕ್ಕೆ ಕ್ವಿಶ್ಚರ್ ಖಾನ್ನನ್ನು ಅಧಿಕಾರಕ್ಕೆ ತರ್ತಾಳೆ. ಇದನ್ನು ತಂದಿದ್ದರಿಂದಾಗಿ ಇಬ್ಬರ ನಡುವೆ ಈಗ ಆಲ್ರೆಡಿ ವೈಮನಸ್ಸು ಜಾಸ್ತಿನೇ ಆಯಿತು. ಈ ಜಾಸ್ತಿ ಆದಂಥ ವೈಮನಸ್ಸಿನಿಂದಾಗಿಯೇ ಅವರಿಬ್ಬರ ನಡುವೆ ಬಹಳ ರೀತಿಯಲ್ಲಿ ಒಂದು ಹೋರಾಟಕ್ಕೆ ಅಣಿಯಾಗುವಷ್ಟು ರೀತಿಯಲ್ಲಿ ರೆಡಿ ಆಗ್ಬಿಟ್ರು. ಈಗ ಕಮಲ್ ಖಾನ್ ಆತ ಯುದ್ಧ ಮಾಡುವಂಥ ಸಂದರ್ಭ ಬರುತ್ತೆ. ಬಂದ ಸಂದರ್ಭದಲ್ಲಿ ಯಾವಾಗ ಈ ಕ್ವಿಶ್ಚರ್ ಖಾನ್ನ ಹೋರಾಟಗಳು ಸ್ಟಾರ್ಟ್ ಆಯಿತೋ, ಕಮಲ್ ಖಾನ್ ತನ್ನ ಸೇನೆ ಅರಮನೆ ಎಲ್ಲ ಬಿಟ್ಟು ಓಡ್ ಹೋಗ್ತಾನೆ. ಹೀಗೆ ಹೋಗುವಾಗ ಅವನನ್ನು ಸೆರೆ ಹಿಡಿಯಲ್ಪಡ್ತಾರೆ, ಕೋಟೆಯಲ್ಲಿ ತಂದು ಕೂಡಾಕ್ತಾರೆ. ಕೊನೆಗೆ ಅವನಿಗೆ ರಾಜದ್ರೋಹದ ಆಪಾದನೆ ಮೇಲೆ ಅವನನ್ನು ಶಿರಶ್ಛೇದ ಮಾಡಿ ಹಾಕ್ತಾರೆ. ಯಾವಾಗ ಈ ರೀತಿಯ ಶಿರಶ್ಛೇದನ ಆಯಿತೋ ಮುಂದೆ ಕ್ವಿಶ್ಚರ್ ಖಾನ್ ಇಬ್ರಾಹಿಂನ ಎರಡನೇ ರಾಜಪ್ರತಿನಿಧಿಯಾಗಿ ತಾನು ಸಂಪೂರ್ಣವಾದ ಅಧಿಕಾರವನ್ನು ವಹಿಸ್ಕೊಳ್ತಾನೆ. ಮುಂದೆ ಬಿಜಾಪುರದ ವಿರುದ್ಧ ಈತ ಉತ್ತಮ ಹೋರಾಟವನ್ನು ಕೂಡ ನಡೆಸಿ ಈ ಹಿಂದಿನ ಉಳಿದ ಶಾಹಿ ದೊರೆಗಳ ಮೇಲೆ ತಮ್ಮ ಪ್ರಾಬಲ್ಯವನ್ನು ಸಾಧಿಸೋದಕ್ಕೂ ಕೂಡ ಈತ ಪ್ರಯತ್ನ ಪಟ್ಟಿದ್ದ. ಹೋರಾಟ ಮಾಡ್ತಾ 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 ಚಾಂದ್ ಬೀಬಿಯ ತವರು ಮನೆ ವಿರುದ್ಧನೇ ಹೋರಾಟ ಮಾಡುವಷ್ಟು ಮಟ್ಟಿಗೆ ಈತ ಬೆಳೆದು ನಿಂತ್ಬಿಟ್ಟ. ಸೊ ಈಗೂ ಹಾಗೆ ಆಗೋಯ್ತು. ಹಾಗಾಗಿ ಮುಂದೆ ಅವನಿಗೆ ತಾನು ಸುಲ್ತಾನ್ ಆಗಬೇಕು ಅನ್ನೋ ಆಸೆ ಕ್ವಿಶ್ಚರ್ ಖಾನ್ಗೂ ಮೂಡ್ಬಿಡ್ತು. ಸೊ ಇದನ್ನು ಸೂಕ್ಷ್ಮವಾಗಿ ಅರಿತುಕೊಂಡಿದ್ದಂಥ ಚಾಂದ್ ಬೀಬಿ ಕೂಡ ಈ ವಿಚಾರವನ್ನು ತಿಳ್ಕೊತಾಳೆ. ಮುಂದೆ ಅವನನ್ನು ಅಧಿಕಾರದಿಂದ ತೆಗೆದು ಆ ಸ್ಥಾನಕ್ಕೆ ಇಕ್ಲಾಕ್ ಖಾನನ್ನು ಜಾರಿಗೆ ತರ್ತಾಳೆ. ಯಾವಾಗ ಇಕ್ಲಾಸ್ ಖಾನ್ ಅಧಿಕಾರಕ್ಕೆ ಬಂದೋ ಅವನು ರಾಜಪ್ರತಿನಿಧಿಯಾದ. ಆದರೆ ಸ್ವಲ್ಪ ಸಮಯದ ನಂತರ ಅವನೂ ಕೂಡ ಚಾಂದ್ ಬೀಬಿಯ ವಿರುದ್ಧ ಮೋಸದ ಸಂಚನ್ನು ರೆಡಿ ಮಾಡ್ದ. ಇದೆಲ್ಲ ಗೊತ್ತಾಗದಿದ್ದಾಗೆ ಅವನನ್ನು ಅಧಿಕಾರದಿಂದ ಕೆಳಗಿಳಿಸಿ ಎಷ್ಟು ಬಾರಿ ಯಾರನ್ನೇ ರಾಜಪ್ರತಿನಿಧಿಯಾಗಿ ತಂದರೂ ಕೂಡ ಈ ರೀತಿ ಮೋಸ ಮಾಡ್ತಾ ಇರೋದನ್ನ ಅವಳು ನಂಬಕ್ಕಾಗದೆ ಕೊನೆಗೆ ತಾನೇ ಇಡೀ ಸರ್ವಾಧಿಕಾರವನ್ನ ವಹಿಸ್ಕೋತಾಳೆ. ಯಾಕೆ ವಹಿಸ್ಕೊಳ್ಳಿಲ್ಲ ಇಲ್ಲಿವರೆಗೆ ಅನ್ನೋದು ಕೂಡ ಪ್ರಶ್ನೆ. ಯಾಕೆ ಅಂತಂದರೆ ಸಭಾಸದರಲ್ಲಿ ಪುರುಷ ಪ್ರಧಾನ ವ್ಯವಸ್ಥೆ ಇದ್ದಿದ್ದರಿಂದಾಗಿ ಮಹಿಳೆ ಈ ರೀತಿಯ ಆಡಳಿತಕ್ಕೆ ವಿರೋಧ ತೋರ್ಬೋದೇನೋ ಅನ್ನುವಂತಹ ಒಂದು ಸಮಸ್ಯೆಯಿಂದಾಗಿಯೇ ಅವಳು ಇದನ್ನು ಒಪ್ಕೊಂಡಿರಲಿಲ್ಲ. ಕೊನೆಗೆ ಇನ್ನೇನಿಲ್ಲ, ಹೋರಾಟಕ್ಕೆ ಅವಳೇ ಸಂಪೂರ್ಣವಾಗಿ ರೆಡಿಯಾಗಿದ್ಲು. ಇಂಥ ಸಂದರ್ಭದಲ್ಲೇ ದಕ್ಕನ್ ದೊರೆಗಳ ಮೇಲೆ, ಅಂದರೆ ಈ ಶಾಹಿ ದೊರೆಗಳ ಮೇಲೆ ಮೊಘಲ್ ಸಾಮ್ರಾಜ್ಯ ತನ್ನ ಹೋರಾಟವನ್ನು ಮಾಡೋದಕ್ಕೆ ರೆಡಿಯಾಯಿತು. ಒಂದು ಕಡೆ ಕೇಳಬೇಕೆ, ದೆಹಲಿಯ ಅಪ್ರತಿಮ ದೊಡ್ಡ ಸೇನೆ ಮೊಘಲರ ಸೇನೆ ಅಂತಂದ್ರೆ ಹಾಗಿತ್ತು. ಕೊನೆಗೆ ಅದರಲ್ಲೂ ಅತ್ಯುತ್ತಮ ಆಡಳಿತಗಾರನ ಹೊಂದಿರತಕ್ಕಂಥದ್ದು. ಈಗ ಅಕ್ಬರ್ನ ಮಕ್ಕಳೇ ಅದರ ರಾಜಪ್ರತಿನಿಧಿಗಳು, ಆ ಸೇನೆಯ ನಾಯಕತ್ವವನ್ನು ಅವರೇ ವಹಿಸ್ಕೊಳ್ತಾ ಇದ್ರು. ಯುದ್ಧದಲ್ಲಿ ತರಬೇತಿಗಳು ಬೇಕು ಅನ್ನೋ ಕಾರಣಕ್ಕಾಗಿ ಅವರೇ ವಹಿಸ್ಕೊಂಡು ಈ ರೀತಿ ಹೋರಾಟಗಳನ್ನು ಮುಂದಿಡ್ತಾ ಬಂದರು. ಹೀಗೆ ಸಾವಿರದ ಐನೂರ ತೊಂಬತ್ತೊಂದರಲ್ಲಿ ಮೊಘಲ್ ಚಕ್ರವರ್ತಿ ಅಕ್ಬರ್ ತನ್ನ ಎಲ್ಲ ನಾಲ್ಕು ಈ ಡೆಕ್ಕನ್ ಸುಲ್ತಾನರನ್ನ ಆ ಡೆಕ್ಕನ್ ಸುಲ್ತಾನರ ವಿರುದ್ಧ ತನ್ನ ಪ್ರಾಬಲ್ಯವನ್ನು ಒಪ್ಪಿಕೊಳ್ಳುವಂತೆ ಅವಳು ಅವನು ಕೇಳ್ಕೊಂಡ. ಯಾವಾಗ ಅಕ್ಬರ್ ಈ ರೀತಿಯ ಆಫರ್ನ ಕೊಟ್ಟನೋ, ಆದರೆ ದಕ್ಕನ್ನಲ್ಲಿರ್ತಕ್ಕಂಥ ಸುಲ್ತಾನರು ಈ ಅನುಸರಣೆಯನ್ನ ವಿರೋಧ ಮಾಡಿದ್ರು. ಯಾಕೆ? ಮೊಘಲ್ ದೊರೆಗಳು ಹೇಳಿದ ತಕ್ಷಣ ನಾವು ಯಾಕೆ ಒಪ್ಕೊಳ್ಬೇಕು ಅನ್ನೋ ಮನೋಭಾವನೆ. ಹೀಗೆ ಮೊಘಲ್ ಸೇನೆ ಅಬ್ದುಲ್ ರಹೀಂ ಖಾನೈ ಖಾನ ನೇತೃತ್ವದಲ್ಲಿ ದಾಳಿಯನ್ನ ಮಾಡ್ತು. ಈ ಹಿಂದೆನೂ ನಿಮ್ಗೆ ಹೇಳಿನಿ ಈ ಅಬ್ದುಲ್ ರಹೀಂ ಖಾನೈ ಖಾನ ಯಾರು ಅಂತ. ಸೊ ಇವನು ಭೈರಮ್ ಖಾನ್ನ ಮಗ. ಯಾಕೆ ಅಂತಂದರೆ ತನ್ನ ಅಕ್ಬರ್ಗ ತಂದೆ ಹುಮಾಯೂನ್ನನ್ನ ಸಾಮ್ರಾಜ್ಯಕ್ಕೆ ತರೋದಕ್ಕಾಗಿ ಹೋರಾಟ ಮಾಡಿದವನು. ಅವನನ್ನ ಮುಂದೆ ಮಹಂ ಅನಾಗ ಅಂದರೆ ಅಕ್ಬರ್ನ ಚಿಕ್ಕಮ್ಮ ಕೊಲೆ ಮಾಡಿ ಸಾಯಿಸಿದ್ಲು. ಆದರೆ ಅಕ್ಬರ್ನಿಗೆ ಇದು ಗೊತ್ತಿತ್ತು. ಹಾಗಾಗಿ ಅವನು ತನ್ನ ಅವನ ಮಗನನ್ನು ಅತ್ಯುತ್ತಮವಾದಂಥ ಹೋರಾಟಗಾರನಾದ ಅವನನ್ನು ತನ್ನ ನವರತ್ನಗಳಲ್ಲಿ ಒಬ್ಬರನ್ನಾಗಿ ಆರಾಧನೆ ಮಾಡ್ತಾ ಇದ್ದ. ಹೀಗಾಗಿ ದಕ್ಕನ್ ಸೇನೆಯ ನಾಯಕತ್ವ ಅಬ್ದುಲ್ ರಹೀಂ ಖಾನೈ ಖಾನ ನೇತೃತ್ವದಲ್ಲಿ ದಾಳಿ ಶುರು ಮಾಡ್ತು. ಸೊ ನವೆಂಬರ್ ಸಾವಿರದ ಐನೂರ ತೊಂಬತ್ತೈದು ಅಹಮದ್ನಗರದ ಮೇಲೆ ಮುತ್ತಿಗೆ ಮಾಡ್ತಾರೆ. ಸೊ ಈ ಸಮಯದಲ್ಲಿ ಚಾಂದbibi ತನ್ನ ಸೋದರಳಿಯ ಬಿಜಾಪುರದ ಎರಡನೇ ಸಂ ಇಬ್ರಾಹಿಂ ಆದಿಲ್ ಶಾನನ್ನ ಮತ್ತು ಗೋಲ್ಕೊಂಡದ ಮೊಹಮ್ಮದ್ ಕುಲಿ ಕುತುಬ್ ಶಾ ಅವ್ರನ್ನ ಮೊಘಲ್ ಪಡೆಗಳ ವಿರುದ್ಧ ಒಂದಾಗಿ ಹೋರಾಟ ಮಾಡುವಂತೆ ಅವಳು ಒಂದು ನಾಯಕತ್ವವನ್ನು ಮಾಡಿಕೊಂಡ್ಲು. ಈ ಒಕ್ಕೂಟದ ಸೇನೆ ತುಂಬ ಅತ್ಯುತ್ತಮವಾಗಿ ಹೋರಾಟ ಮಾಡಬೇಕಾಗಿದ್ದಂಥ ಅನಿವಾರ್ಯತೆ ಇತ್ತು. ಯಾಕೆ ಅಂತಂದ್ರೆ ನಿಮಗೆ ಗೊತ್ತಿದೆ, ಕುಲಿ ಕುತುಬ್ ಶಾ ಅಂತಂದ್ರೆ ಇವತ್ತೇನು ನೀವು ಹೈದರಾಬಾದಲ್ಲಿ ಚಾರ್ಮಿನಾರ್ ನೋಡ್ತೀರಿ, ಆ ಚಾರ್ಮಿನಾರ್ನ ಅದ್ಭುತ ವಾಸ್ತುಶೈಲಿಯ ರಚನೆಕಾರ ಅಂದರೆ ಇದೇ ಕುಲಿ ಕುತುಬ್ ಶಾ. ಮತ್ತೊಂದು ಕಡೆ ನಿಮಗೆ ಎರಡನೇ ಇಬ್ರಾಹಿಂ ಆದಿಲ್ ಶಾ ಅತ್ಯುತ್ತಮವಾದಂಥ ಸಾಹಿತ್ಯಗಾರ, ಅತ್ಯುತ್ತಮವಾಗಿರ್ತಕ್ಕಂಥ ಬಿಜಾಪುರದ ಆಳ್ವಿಕೆಯಲ್ಲಿ ಮಹತ್ವಪೂರ್ಣ ಸ್ಥಾನ ಪಡ್ಕೊಂಡವನು.
ಎಲ್ಲರನ್ನ ಒಟ್ಟುಗೂಡಿಸಿ ಶಾಹಿ ದೊರೆಗಳನ್ನ ಒಟ್ಟುಗೂಡಿಸಿದಂಥ chandbibi ಅಕ್ಬರ್ನಿಗೆ ಈಗ ಸೆಡ್ ಹೊಡೆದು ನಿಂತಿದ್ಲು. ಹೋರಾಟ ದೊಡ್ಡ ಮಟ್ಟದಲ್ಲಿ ನಡೀತಾ ಇದ್ರು. ಮೊಘಲ್ ಸೇನೆಗೆ ಸ್ವಲ್ಪ ಹಿನ್ನಡೆ ಮೊದಲ ಬಾರಿಗೆ ಆಗಿತ್ತು. ಆದರೂ ಮೊಘಲರ ವಿರುದ್ಧ ಸೊಹೇಲ್ ಖಾನ್ ನೇತೃತ್ವದಲ್ಲಿ ಬಿಜಾಪುರ, ಅಹಮದ್ನಗರ ಮತ್ತು ಗೋಲ್ಕೊಂಡದ ಸೇನೆಗಳು ಒಂದಾದವು. ಹೀಗೆ ಒಂದಾಗಿ ಮೊಘಲ್ ಸೇನೆಯನ್ನ ಎದುರಿಸ್ತಾರೆ. ಆದರೆ ಮೊಘಲ್ ಸೇನೆಯ ವಿರುದ್ಧ ಹೋರಾಡೋದು ಅಂದರೆ ಅಷ್ಟು ಸುಲಭದ ಕೆಲಸವೂ ಆಗಿರಲಿಲ್ಲ. ಹಾಗಾಗಿ ಫೆಬ್ರವರಿ ಎಂಟು ಮತ್ತು ಒಂಬತ್ತನೇ ತಾರೀಕು ಸಾವಿರದ ಐನೂರ ತೊಂಬತ್ತೇಳರಲ್ಲಿ ನಡೆದಂಥ ಭೀಕರವಾದಂಥ ಹೋರಾಟ. ಈ ಹೋರಾಟದಲ್ಲಿ ಖಾನೈ ಖಾನ ಅಬ್ದುಲ್ ರಹೀಂ ಖಾನೈ ಖಾನ್ನ ನೇತೃತ್ವದ ಮೊಘಲ್ ಸೇನೆ ಇಲ್ಲಿ ಗೆಲ್ಲತ್ತೆ. ಗೆಲ್ಲೋಕ್ಕಿಂತ ಮುಂಚೆ ದೊಡ್ಡ ಪೆಟ್ಟನ್ನೇ ತಿಂದಿತ್ತದು. ಅಹಮದ್ನಗರದಲ್ಲಿ ಹೊಸದಾಗಿ ನೇಮಕಗೊಂಡ ಸಚಿವ ನೆಹಾಂಗ್ ಖಾನ್ನಿಂದ chandbibi ಅಧಿಕಾರವನ್ನ ವಿರೋಧಿಸಿದ್ದ. ಯಾಕೆ ಅಂತಂದ್ರೆ ಸೇನೆ ಸೋಲೋದಕ್ಕೆ ಕಾರಣವಾಗಿದ್ದೆ ಇದೇ ಚಾಂದ್ ಬೀಬಿಯ ಸೇನಾಡಳಿತಗಾರ ನೆಹಾಂಗ್ ಖಾನ್. ಇಲ್ಲಿ ನಾವು ನೋಡ್ತಾ ಹೋದ್ರೆ ಅಕ್ಬರ್ನ ಇತಿಹಾಸದಲ್ಲಿ ದಖನ್ನಲ್ಲಿ ಯಾವುದಾದ್ರೂ ಸಾಮ್ರಾಜ್ಯವನ್ನು ಗೆದ್ನ ಅಂದ್ರೆ ಗೆಲ್ಲೇ ಇಲ್ಲ. ಅಹಮದ್ನಗರ ಸುಲ್ತಾನ್ nijam ಶಾಹಿಗಳು ಇವನಿಗೆ ಒಪ್ಪಂದ ಮಾಡ್ಕೊಂಡು ಕಳಿಸ್ತಾರೆ. ಹಾಗಾಗಿ ದಖನ್ನಲ್ಲಿ ಆತ ಒಂದೂ ಪ್ರದೇಶವನ್ನು ಗೆದ್ದಿಲ್ಲ ಅನ್ನೋದು ಕೂಡ ಇದೆ ನಮಗೆ. ಹಾಗಾಗಿ ನೆಹಂಗ್ ಖಾನ್ ಮೋಸದಿಂದ ಚಾಂದ್ ಬೀಬಿಯ ಸೋಲಾಯ್ತೆ ಅಂತೇಳಿ ಗೊತ್ತಾದಾಗ ಚಾಂದ್ ಬೀಬಿಯನ್ನ ಕೂಡ ಅಧಿಕಾರದಿಂದ ಆತ ತೆಗೆದಾಕೋದಕ್ಕೆ ಪ್ರಯತ್ನ ಮಾಡಿದ್ದ. ಹಾಗಾಗಿ ಅವಳು ಕೂಡ ಅವನನ್ನು ಅಧಿಕಾರದಿಂದ ತೆಗೆದು ಹಾಕ್ತಾಳೆ. ಸಾವಿರದ ಐನೂರ ತೊಂಬತ್ತೊಂಬತ್ತರಲ್ಲಿ ಅಕ್ಬರ್ನ ಮಕ್ಕಳಾಗಿರ್ತಕ್ಕಂಥ ದನಿಯಾಲ್ ಇಲ್ಲಿ ನೇತೃತ್ವ ವಹಿಸ್ಕೊಂಡು ಬಂದ. ಹಾಗಾಗಿ ಮಿರ್ಜಾ ಯೂಸುಫ್ ಖಾನ್ ಮತ್ತು ಖಾನೈ ಖಾನ್ ಅವ್ರನ್ನ ಯುದ್ಧಕ್ಕೆ ಪುನಃ ಕಳಿಸ್ತಾನೆ. ನೆಹಂಗ್ ಖಾನ್ ಕೂಡ ಜೈಪುರದ ಕೋಟ್ಲಿ ಘಾಟನ್ನು ದಾಟ್ಬಿಟ್ಟು ವಶಪಡಿಸ್ಕೊಳ್ಳೋದಕ್ಕೆ ದಾಳಿಯನ್ನು ನಡೆಸ್ತಾರೆ. ಮೊಘಲರು ಇಲ್ಲಿ ಬಹಳಷ್ಟು ದೊಡ್ಡ ಮಟ್ಟದ ಸೇನೆ ಎದುರಾಗತ್ತೆ ಅಂಥೇಳಿ ನಿರೀಕ್ಷೆ ಮಾಡಿದ್ರು. ಆದರೆ ಅದು ಉಲ್ಟಾ ಆಯಿತು. ಯಾಕೆ ಅಂತಂದರೆ ಇದೇ ಅಕ್ಬರ್ನ ಮಗ ಧನ್ಯಾಲ್ ತನ್ನ ಘಾಟನ್ನು ತಪ್ಪಿಸಿ ಅಹಮದ್ನಗರದ ಕೋಟೆಯನ್ನು ತಲುಪಿ ಅಲ್ಲಿ ತನ್ನ ಬೃಹತ್ ಪಡೆಯನ್ನು ಕೋಟೆಗೆ ಮುತ್ತಿಗೆ ಹಾಕಿದ್ದ. ದಾರಿ ಮಧ್ಯೆ ಸಿಗುತ್ತೆ ಅನ್ನೋ ಸೇನೆ ಸಿಗ್ಲಿಲ್ಲ. ಆದರೆ ಈಗ ಘಾಟ್ ದಾಟ್ಕೊಂಬರುತ್ತೆ ಅಂತ ಅಲ್ಲಿ ಕಾಯ್ತಾ ಕೂತ್ರೆ ಅಹಮದ್ನಗರದ ಕೋಟೆಗೆ ಮುತ್ತಿಗೆ ಹಾಕಿದ್ದು ಗೊತ್ತಾಗತ್ತೆ. ಈಗ chandbibi ಅಹಮದ್ನಗರದ ಕೋಟೆಯನ್ನು ರಕ್ಷಿಸೋದಕ್ಕೆ ಹೋರಾಟ ಮಾಡ್ತಾಳೆ. ಆದಾಗ್ಯೂ ಕೂಡ ಮೊಘಲರ ಪರಿಣಾಮಕಾರಿ ಪ್ರತಿರೋಧ ತಡಿಲಿಕ್ಕೆ ಅವಳ ಕೈಲಿ ಸಾಧ್ಯ ಆಗಲ್ಲ. ಹಾಗೆ ಸಾಧ್ಯ ಆಗದೇ ಇದ್ದಾಗ ಮೊಘಲ್ ದಂಡನಾಯಕ ದನಿಯಾಲ್ ಅವನೊಂದಿಗೆ ಒಪ್ಪಂದವನ್ನು ಮಾಡಿಕೊಂಡು ಈಗ ಅದನ್ನು ನಡೆಸಲಿಕ್ಕೆ ಅವಳು ನಿರ್ಧಾರ ಮಾಡ್ತಾಳೆ. ಈ ನಡುವೆ ಆತ ಜಿತಾ ಖಾನ್ ಅಹಮದ್ನಗರದ chandbibi ಮೊಘಲರ ದೊರೆ ಒಪ್ಪಂದ ಮಾಡಿಕೊಂಡ್ಬಿಟ್ಟು ಈಗ ನಮಗೆ ಮೋಸ ಮಾಡ್ತಿದ್ದಾಳೆ ಅನ್ನುವಂಥ ಅಪಪ್ರಚಾರ ಕೂಡ ಮಾಡ್ದ. ಈ ಸಮಯದಲ್ಲಿ ಜನರೇ chandbibi ವಿರುದ್ಧ ದಂಗೆ ಎದ್ದಿದ್ರು. ಯಾಕೆ ಅಂತಂದ್ರೆ ಅಕ್ಬರ್ನ ಜೊತೆ ಅವಳು ಮಾಡ್ಕೊಳ್ತಾ ಇರೋದು ಈ ಒಂದು ಅಹಮದ್ನಗರಕ್ಕೆ ಮಾಡಿದಂಥ ಅವಮಾನ, ಬಿಜಾಪುರ್ಗೆ ಮಾಡಿದಂಥ ಅವಮಾನ ಅಂಥೇಳಿ ಅವಳ ವಿರುದ್ಧ ಉಲ್ಟಾ ಪ್ರಚಾರ ಮಾಡಿದ್ರು. ಇದರಿಂದಾಗಿ ಜಿತಾ ಖಾನ್ನ ಈ ಸಂಚು ಸಕ್ಸಸ್ ಆಯಿತು. ಜನರೇ chandbibi ವಿರುದ್ಧ ದಂಗೆ ಎದ್ರು. ಸೊ ನಂತರ ಈ ಮೊಘಲ್ ಸೇನೆ ನಂತರ ಈ ಮೊಘಲ್ ಸೇನೆಯು ಕೂಡ ಅಹಮದ್ನಗರದ ದನಿಯಾಲ್ ಮತ್ತು ಮಿರ್ಜಾ ಯೂಸುಫ್ ಖಾನ್ನ ನೇತೃತ್ವದಲ್ಲಿ ಮೊಘಲ್ ಪಡೆಗಳನ್ನು ನಾವು ಈ ಇಡೀ ಅಹಮದ್ನಗರ ಬಿಜಾಪುರವನ್ನು ವಶಪಡಿಸ್ಕೊಳ್ತಾರೆ. ಮತ್ತೊಮ್ಮೆ ತೀವ್ರ ಹೋರಾಟ ನಡೆಸಿದಂಥ ಚಾಂದ್ ಬೀಬಿ ಅಲ್ಲಿ ಮರಣ ಹೊಂದ್ತಾಳೆ. ಅಂದರೆ ಇಷ್ಟೊಂದು ರೋಚಕ ಹೋರಾಟದಲ್ಲಿ ಅಕ್ಬರ್ಗೆ ಇದೊಂದೊಂದು ಚಿಕ್ಕ ಒಂದು ಪ್ರಾಂತ್ಯವನ್ನು ಗೆಲ್ಲೋದು ಎಷ್ಟು ಕಷ್ಟ ಆಗಿತ್ತು ಅಂತ ನಮಗೆ ಗೊತ್ತಾಗುತ್ತೆ. ಪ್ರಸ್ತುತ ಇವತ್ತು ಅಹಮದ್ನಗರದಲ್ಲಿ ನಿರ್ಮಿಸಿರೋ ಒಂದನೇ ಸಲಾಬತ್ ಖಾನ್ನ ಸಮಾಧಿಯನ್ನೇ ಚಾಂದ್ ಬೀಬಿ ಸಮಾಧಿ ಅಂತ ಭಾವಿಸಿದ್ದಾರೆ. ಆದರೆ ಆರ್ಕಿಯಾಲಜಿಕಲ್ ಸರ್ವೆ ಡಿಪಾರ್ಟ್ಮೆಂಟ್ ಅದಲ್ಲ ಅನ್ನೋದನ್ನ ಪ್ರೂವ್ ಮಾಡ್ತಾ ಇದೆ. ಚಿತ್ರದಲ್ಲಿ ನೋಡ್ತಾ ಇದ್ದಿರಲ್ಲ, ಇದೇನೇ ಚಾಂದ್ ಬೀಬಿ ಸಮಾಧಿ ಅಂತೇಳಿ ಕರೀತಾ ಇದ್ದಾರೆ. ಬಟ್ ಅದು ಆ್ಯಕ್ಚುಲಿ ಅವ್ರ ಸಮಾಧಿ ಅಲ್ಲ. ಇತ್ತೀಚೆಗೆ ನಡೆಸಿದಂಥ ಎ ಎಸ್ ಐನ ರಿಪೋರ್ಟ್ ಪ್ರಕಾರ ಇದು ಒಂದನೇ ಸಲಾಬತ್ ಖಾನ್ನ ಸಮಾಧಿ ಅಂತೇಳಿ ಪ್ರೂವ್ ಆಗಿದೆ. ಇಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಮಾಹಿತಿಗಳೇನಾದರೂ ಬೇಕು ಅಂದರೆ ಅದು Spoorthi Academy Ramesh sir ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಬನ್ನಿ ಮತ್ತೊಮ್ಮೆ ಅದ್ಭುತವಾದ ವಿಡಿಯೋಗಳನ್ನು ವೀಕ್ಷಣೆ ಮಾಡೋದಕ್ಕೆ ಸಬ್ಸ್ಕ್ರೈಬ್ ಮಾಡೋಣ, ಮತ್ತೆ ಕಾಣ್ತಾ ಇರುವಂಥ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಈ ಒಂದು ರಮೇಶ್ ಸರ್ ನೇತೃತ್ವದಲ್ಲಿ ನಡೀತಾ ಇರುವಂಥ ಸ್ಫೂರ್ತಿ ಅಕಾಡೆಮಿಗೆ ತಮ್ಮೆಲ್ಲರ ಹಾರ್ದಿಕ ಸ್ವಾಗತ, ಸುಸ್ವಾಗತ, ವಂದನೆಗಳು. ಹಾಗೆಯೇ ಇದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ ತಮಗೆ ಧನ್ಯವಾದಗಳು.